ಮೊದಲು ನಾವು ಕಡೆಗಣಿಸಬೇಕಾಗೈತಿ. ನಾವೆಲ್ಲರೂ ಇದಕ್ಕೆ ಮೊದಲು ನಾವು RSS ಅನ್ನು ಬ್ಯಾನ್ ಮಾಡ್ಬೇಕಾಗೈತಿ. ಈಗ ಸಾವಿರಾರು ಸಲ ಇದು ಆಗೈತಿ, ಇನ್ನು ನಾವು ಅದಕ್ಕೆ ನಿಂದಿರ್ಬೇಕಾಗೈತಿ. ಯಾಕಂದ್ರೆ ಅವರ ಅವ್ರಿಗೆ ಸಪೋರ್ಟ್ ಅದಾರ ಅನ್ನೋ ಒಂದು ಮುಖ್ಯ ಒಂದು ಕಾರಣ ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಒಂದು ಸಣ್ಣ ಕೇಸ್ ಆದ್ರೆ ನಾವು ಅಲ್ಟ್ರಾಸಿಟಿ ಕೇಸ್ ಹಾಕ್ತಾರೆ ಇಲ್ಲಿ. ಯಾರೋ ಯಾರ್ದೋ ಮ್ಯಾಗಾಗ್ಲಿ, ಯಾವ್ದೋ ಒಂದು ಜಾತಿ ಮ್ಯಾಗಾಗ್ಲಿ ಅಲ್ಟ್ರಾಸಿಟಿ ಅವ್ನಿಗೆ ಯಾಕೆ ಹಾಕ್ಲಿಲ್ಲ ಅನ್ನುವಂಥ ಈ ಒಂದು ಕಾರಣ ಇದು ಹೊರಡಾಕತೈತಿ. ಸಣ್ಣದ ಒಂದು ಏನೋ ಒಂದು ಬೇಗಳ ಬೈದ್ರೆ ಒಂದು ಅಲ್ಟ್ರಾಸಿಟಿ ಹೋಗಿ ಅಂದ್ರದಾಗ ಒಂದು ಕೇಸ್ ಬರೆಸ್ಬಿಡ್ತಾರೆ ಯಾರೋ ಒಬ್ರ. ಅಂತ ಇದು ಸಮಾಜದಾಗ ಐತಿ. ಈ ಲುಚ್ಚ ಲಪಂಗ ಈ ಒಂದು ವಕೀಲ ಅವ ಆಲ್ರೆಡಿ 71 ವಯಸ್ಸು ಹೌದ್ರೆ, ಅಂಥವ್ನ ಮ್ಯಾಗ ಯಾಕೆ ಕೇಸ್ ಮಾಡಲಿಲ್ಲ ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಅನ್ನುವಂಥ ಒಂದು ಕ್ವಶನ್ ಐತಿ. ಅವ್ರಿಗೆ ಅವರ ಸಪೋರ್ಟ್ ಅದಾರ ಅಂತೇಳಿ ನಾವು ಈ ಸಮ್ಮುಖದಾಗ ಆಲ್ರೆಡಿ ಎಲ್ಲ ಹಿರಿಯರು ಹೇಳ್ಯಾರ ಅಂತೇಳಿ ನಾವು ಹೇಳಕ್ ಇಷ್ಟಪಡ್ತೇವೆ. ಅವ್ರಿಗೆ ಆಲ್ರೆಡಿ ಇನ್ನೂ ಹೆಚ್ಚಿನ ರೀತಿ ಶಿಕ್ಷೆ ಆಗಬೇಕು. ಆಗದಿದ್ರೆ ನಾವು ಇನ್ನೂ ಹೆಚ್ಚಿನ ಹೋರಾಟ, ನಾವು ಉಗ್ರ ಹೋರಾಟ ನಾವು ಮಾಡ್ತೇವೆ ಅಂತೇಳಿ ಈ ಮೂಲಕ ನಾವು ಎಲ್ಲರಿಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ಎಲ್ಲರಿಗೂ ಒಂದಿಷ್ಟು ನಾನು ಎರಡು ಮಾತು ಮಾಡ್ತೀನಿ. ನಮಸ್ಕಾರ.
ಸೇರಿರೋದು ಸಿಜೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಅವಹೇಳನಕಾರಿಯಾಗಿ ಹಲ್ಲೆ ಮಾಡಿರುವಂತ 71 ವರ್ಷದ ಅದು ವೃದ್ಧ ರಾಕೇಶ್ ಕಿಶೋರ್ ಅನ್ನುವಂಥ ವಕೀಲ ಅವರವರು ಈಗಾಗಲೇ ನಾವು ತಿಳ್ಕೊಂಡಂಗೆ ಅವೇನು ತಿಳುವಳಿಕೆ ಇಲ್ಲದ ವ್ಯಕ್ತಿ ಅಲ್ಲ. ವಕೀಲ, ಕಾನೂನು ಪಂಡಿತ, ಕಾನೂನು ಗೊತ್ತಿದ್ದವ, ಕಾನೂನು ಅಭ್ಯಾಸ ಮಾಡಿದವ, ವಕೀಲ ವೃತ್ತಿಯನ್ನ ಪ್ರಾಕ್ಟೀಸ್ ಮಾಡುವಂತವ ಮಾಡ್ತಾನಂದ್ರೆ ಅವ್ನು ಹಿಂದಿರುವಂತ ಮನಸ್ಥಿತಿ ಅಂತದ್ದು. ಸನಾತನ ಸನಾತನನ ಸನಾತನಿ ಅಂತ ಹೇಳ್ತಾನೆ. ಸನಾತನಿ ಅಂತ ಅವ್ನು ಹೇಳೋದ್ರಾಗೆ ಅರ್ಥ ಇದೆ. ಸನಾತನಿ ಮೀನ್ಸ್ ಅದರ ಅರ್ಥ ಏನಂದ್ರೆ ಮೇಲು ಕೀಳು ವ್ಯವಸ್ಥೆ, ಜಾತಿ ವ್ಯವಸ್ಥೆ, ಶ್ರೇಣೀಕೃತ ವ್ಯವಸ್ಥೆ. ಹಾಗಾದ್ರೆ ಶ್ರೇಣೀಕೃತ ವ್ಯವಸ್ಥೆ ಏನಂದ್ರೆ ಬೈ ಬರ್ತ್ ಹುಟ್ಟಿನಿಂದಲೇ ಕೆಲವೊಬ್ಬರಿಗೆ ಸಮಾಜದೊಳಗೆ ಉನ್ನತ ಸ್ಥಾನಮಾನ ಗೌರವ ಕೊಡಬೇಕು. ಯಾರು ಶೂದ್ರರಿದ್ದಾರೆ ಮತ್ತೆ ಈ ಚಾತುರ್ವರ್ಣ ಹೊರತುಪಡಿಸಿ ದಲಿತರಿದ್ದಾರೆ, ಅವರು ಮನುಷ್ಯರೇ ಅಲ್ಲ, ಅವರು ಮೇಲ್ಜಾತಿಯವರ ಸೇವೆಗಿರುವಂತವರು ಅನ್ನುವಂಥದ್ದು ಇದು ಸನಾತನ ಧರ್ಮದ ಚೌಕಟ್ಟು. ಇದನ್ನು ನಾನು ಹೇಳ್ತಾ ಇಲ್ಲ, ಅದೇ ಪುರೋಹಿತಶಾಹಿಗಳು ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣನ ಬಾಯಿಂದ ಇದನ್ನು ಹೇಳಿಸಿದ್ದಾರೆ. ಗೆಳೆಯರೆ, ಶ್ರೀ ಕೃಷ್ಣ ಅವನ್ ತಪ್ಪಲ್ಲ, ಆ ಪಾತ್ರ ದೇವರ ತಪ್ಪ ಅಥವಾ ಕೃಷ್ಣನ ಯಾರ ಭಕ್ತರಿದ್ರೆ ಕ್ಷಮೆ ಮಾಡಿ, ನಾನು ಹೇಳ್ತಾ ಇಲ್ಲ. ಇದು ಚಾತುರ್ವರ್ಣ್ಯಂ ಮಯಾ ಸೃಷ್ಟಿ ಗುಣಕರ್ಮ ವಿಭಾಗಶ ಅನ್ನುವಂಥ ಮಾತನ್ನ ಕೃಷ್ಣನ ಬಾಯಿಂದ ಹೇಳಿಸಿದ್ದಾರೆ. ಅದರ ಅರ್ಥ ಚಾತುರ್ವರ್ಣವನ್ನ ನಾನೇ ಸೃಷ್ಟಿ ಮಾಡಿದ್ದೇನೆ. ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಅವರ ಗುಣ ಕರ್ಮಕ್ಕೆ ಅನುಸಾರವಾಗಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥ ಮೇಲು ಕೀಳನ್ನ ನಾನೇ ಸೃಷ್ಟಿ ಮಾಡಿದ್ದೇನೆ ಅಂತ ಕೃಷ್ಣನ ಬಾಯಿಂದ ಹೇಳಿಸಿದ್ದಾರೆ. ಇದೇ ಅವರ ಸಿದ್ಧಾಂತ, ಇದು ಮನುವಾದ. ಮನುವಾದಕ್ಕೆ ಮತ್ತು ಸಂವಿಧಾನಕ್ಕೆ ಇರುವಂತಹ ತಿಕ್ಕಾಟದ ರೂಪವಾಗಿ ಈ ಬೂಟು ಸಿಜೆ ಅವರ ಟೇಬಲ್ ಮೇಲೆ ಬಿದ್ದಿದೆ. ಇದು ಮೊದಲಲ್ಲ. ಯಾವ ಬರೋಡಾ ಮಹಾರಾಜರ ಸಹಾಯದಿಂದ ಅಂಬೇಡ್ಕರ್ ಅವರು ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡಿ ಅದೇ ಬರೋಡಾ ರಾಜ್ಯದೊಳಗೆ ಸೇವೆ ಮಾಡೋದಕ್ಕೆ ಬರ್ತಾರೆ. ಆ ದಲಿತ ಅನ್ನೋ ಕಾರಣಕ್ಕೆ ಅಂಬೇಡ್ಕರ್ ಅವರ ಟೇಬಲ್ ಮೇಲೆ ಒಬ್ಬ ಮೇಲ್ಜಾತಿಯ ಕ್ಲರ್ಕ್ ಪಿವುಣ ಫೈಲನ್ನು ಎಸೆತಾನೆ. ನಾನು ನಿನಗೇನು ಫೈಲ್ ತಂದು ಕೊಡೋದು ಅಂತೇಳಿ ಅದು ಅರ್ಥ ಮಾಡ್ಕೊಳ್ಳಿ. ಫೈಲ್ ರೂಪದಾಗಿದ್ದ ಬೂಟ್ ಅವತ್ತು ಇವತ್ತು ಬೂಟಾಗಿ ಬಂದಿದೆ. ಈ ಬೂಟು ಹಿಂದೂ ಮೊದಲನೇದಲ್ಲ, ಹಿಂದೂ ಇತ್ತು. ಹತ್ರಾಸ್ನಲ್ಲಿ ದಲಿತ ಹೆಣ್ಣುಮಗಳ ಅತ್ಯಾಚಾರ ಮಾಡಿದವ್ರ ಕಾಲ್ನಲ್ಲಿ ಬೂಟಿತ್ತು. ಹಾಸಪ್ಪ ಅಮೀನಪ್ಪ ಗೋ ಹತ್ಯಾಕಾರರು ಅಂತ ಹೇಳಿ ಅವ್ರನ್ನ ಪರಿವರ್ತನೆ ಮಾಡಿ ಅವ್ರನ್ನ ಕಿರುಕುಳ ಮಾಡಿದವ್ರ ಕಾಲ್ನಲ್ಲಿ ಬೂಟಿತ್ತು. ಆದ್ರಿಂದ ಇದು ಸಾಮಾನ್ಯವಾದ ವಿಷಯ ಅಲ್ಲ. ನಾವೇನ್ ತಿಳ್ಕೊಂಡಿದೀವಿ, ಇಲ್ಲಿ ಸೇರಿದವರು ದಲಿತರು, ಅಲ್ಪಸಂಖ್ಯಾತರು, ಶೂದ್ರರು ಏನ್ ತಿಳಿದೀವಿ ಅಂದ್ರೆ ಸಂವಿಧಾನ ನಮ್ಮ ರಕ್ಷಣೆ ಮಾಡ್ತದೆ, ಸಂವಿಧಾನ ನಮ್ಗೆ ಒಳ್ಳೆಯ ಬದುಕನ್ನು ಕೊಡ್ತದೆ, ಸಮಾನತೆಯನ್ನು ಕೊಡ್ತದೆ. ಅದರ ಆಶಯ ಕೂಡ ಅದೇ ಇದೆ. ಈ RSSಗಳು, ಈ ಹಿಂದೂವಾದಿಗಳು, ಈ ಮನುವಾದಿಗಳು ಏನ್ ಹೇಳಕ್ ಹೊಂಟಿದ್ದಾರೆ, ಸಂವಿಧಾನ ನಿಮ್ಮ ರಕ್ಷಣೆ ಮಾಡೋದಿಲ್ಲ, ಸಂವಿಧಾನದ ಮುಖ್ಯ ಹುದ್ದೆಯಲ್ಲಿ ಇರೋವರೆಗೂ ಕೂಡ ನಾವು ಬೂಟ್ ತೋರಿಸಬಲ್ಲ ಛಾತಿ ನಮಗಿದೆ ಅನ್ನುವಂಥ ದಾಸ್ಯವನ್ನ ಇವತ್ತು ತೋರಿಸಿದ್ದಾರೆ. ಇದನ್ನು ನಾವು ಕಡಾಖಂಡಿತವಾಗಿ ಸೇರಿದವರು ವಿರೋಧ ಮಾಡೋದಕ್ಕೆ ಬಂದಿದ್ದೇವೆ. ಇದು ರಾಷ್ಟ್ರಾದ್ಯಂತ ದೊಡ್ಡ ಬಿರುಗಾಳಿ ಆಗಲಿದೆ, ಆಗ್ಬೇಕು ಕೂಡ. ಆದ್ರಿಂದ ಸನ್ಮಾನ್ರೆ, ಇನ್ನು ಮಾಡ್ತಾ ಇರೋ ಹೋರಾಟ ಸಣ್ಣದಲ್ಲ. ಇಲ್ಲಿ ಸೇರಿರೋರು ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬ ನಾಯಕರು, ಒಬ್ಬ ಸೈನಿಕರು. ಈ ಎದೆಗೊಟ್ಟು ಪ್ರಾಣ ಕೊಟ್ಟಾದ್ರೂ ಸಂವಿಧಾನ ರಕ್ಷಣೆ ಮಾಡಲೇಬೇಕು. ಸಂವಿಧಾನ ರಕ್ಷಣೆ ಆದ್ರೆ ನಮ್ಮೆಲ್ಲರ ರಕ್ಷಣೆ ಆಗ್ತದೆ ಅನ್ನುವಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇವತ್ತು ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ನಮ್ಮ ರಾಮದುರ್ಗ ತಾಲೂಕಿನ ವಿವಿಧ ಸಂಘಟನೆಗಳ ಮೂಲಕ ರಾಷ್ಟ್ರಪತಿಗಳಿಗೆ ಒಂದು ಮನವಿ ಕೊಟ್ಟಿವಿ. ಏನಪ್ಪ ಅಂತಂದ್ರೆ, ನಮ್ಮ ದೇಶದ ಅತ್ಯುನ್ನತ ನ್ಯಾಯಾಲಯ ಅಂದ್ರೆ ಸುಪ್ರೀಂ ಕೋರ್ಟ್, ಆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದಂಥ ಶ್ರೀ BR Gavai ಅವರ ಮೇಲೆ ಕಲಾಪಗಳು ನಡೆಯುತ್ತಿರುವಂಥ ಸಂದರ್ಭದಲ್ಲಿಯೇ ಒಬ್ಬ ವಕೀಲ ಶೂ ಏನು ಎಸೆದಿದ್ದಾನೆ. ಈ ನೀತಿಯನ್ನು ಖಂಡಿಸಿ ನಾವು ಇವತ್ತು ಒಂದು ಪ್ರತಿಭಟನೆ ಮಾಡಿ ಅವನ ಮೇಲೆ ಕ್ರಮ ತಗೋಬೇಕಂತೇಳಿ ಒಂದು ಮನವಿಯನ್ನು ನಾವು ಕೊಟ್ಟಿದ್ದೀವಿ. ಈ ರೀತಿ ಯಾಕೆ ದೇಶದಲ್ಲಿ ಆಗ್ತಾ ಇದೆ ಅಂಥೇಳಿ ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕಾಗಿದೆ. ಪ್ರತಿದಿನ ದಲಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಈ ರೀತಿಯ ಹಲ್ಲೆಗಳು ಮತ್ತು RSSನವರು, ಜಾತಿವಾದಿಗಳು ಎಲ್ಲ ಈ ಸಮುದಾಯದಲ್ಲಿ ಅಥವಾ ಜಾತಿ ಧರ್ಮದ ಆಧಾರದಲ್ಲಿ ಈ ರೀತಿಯ ಹೇಳಿಕೆಗಳನ್ನು ಕೊಡುವುದರ ಮೂಲಕ ಇವತ್ತೇನೈತಿ ಈ ದುಷ್ಟರಿಗೆ ಒಂದು ಶಕ್ತಿ ಕೊಡುವಂಥ ಒಂದು ಕೆಲಸ ಮಾಡಾಕ್ತಾರೆ. ಈ ರೀತಿಯ ಘಟನೆಗಳು ಆಗಬಾರದು ಅನ್ನುವಂಥದ್ದು ಆತಂದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅನ್ನುವಂಥದ್ದು. ಇದೇ ಒಂದು ಘಟನೆ ಯಾರಾದರೂ ಮುಸ್ಲಿಂ ವಕೀಲ್ ಏನಾದರೂ ಶೂ ಒಗೆದಂಥ ಘಟನೆ ಮಾಡಿದರೆ ಇಡೀ ದೇಶದಲ್ಲಿ ಇದೇ RSS BJPಯವರು ದೊಡ್ಡ ಪ್ರಮಾಣದಲ್ಲಿ ಬೊಬ್ಬೆ ಹಾಕಿ ಮುಸ್ಲಿಮರು ಈ ರೀತಿ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಶೂ ಒಗೆದಿದ್ದಾರೆ ಅಂತೇಳಿ ಬೊಂಬಡೆ ಎಬ್ಬಿಸಿಬಿಡ್ತಿದ್ರು. ಆದರೆ ಅವ್ರ ಮನುಷ್ಯನೇ ಸನಾತನಿ ಧರ್ಮದ ರಕ್ಷಕ ಅನ್ನುವಂಥ ಹೇಳ್ಕೊಳ್ಳುವಂಥ ಒಬ್ಬ ರಾಕೇಶ್ ಕಿಶೋರ್ ಅನ್ನುವಂಥ ವಕೀಲ ಈ ಘಟನೆ ಮಾಡ್ಯಾನಂದ್ರೆ ಈಗ ಅವರು ಯಾಕೆ ಸುಮ್ ಕುಂತಾರೆ, ಯಾಕೆ ಅವ್ರು ಬಾಯಿ ಮುಚ್ಕೊಂಡು ಕುಂತಾರೆ ಅನ್ನುವಂಥದ್ದು ನಮ್ಮದು ಪ್ರಶ್ನೆ ಇದೆ.
ಆದ್ದರಿಂದ ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ, ಇದು ಏನೂ ಅಲ್ಲ, ಇಡೀ ದೇಶವೇ ತಮ್ಮ ಕಪಿಮುಷ್ಟಿಯಲ್ಲಿ ಹಿಡ್ಕೊಂಡು ಪುರೋಹಿತಶಾಹಿಯ ಒಂದು ನೀತಿಗಳನ್ನು ತರಲಿಕ್ಕೆ ಇವರು ಮಾಡುವಂಥ ಕುತಂತ್ರ ಇದೆ ಇದು. ಅಂದ್ರೆ ಹಿಂದೆ ಏನು ದಲಿತರ ಮೇಲೆ ಹಲ್ಲೆಗಳಾಗ್ತಿದ್ದು, ಆವಾಗ ಎಷ್ಟು ನಮ್ಮ ಅಂಬೇಡ್ಕರ್ ಅವರು ತ್ರಾಸು ತೊಗೊಂಡಿರ್ಬೋದು ಅನ್ನುವಂಥದ್ದು ಈಗ ಗೊತ್ತಾಗತ್ತೈತಿ. ಆದರೆ ಮತ್ತೆ ಆ ಕಷ್ಟಗಳು ಮರುಕಳಿಸುವಂಥ ಒಂದು ಘಟನೆಗಳು ನಡೆದಾವು. ದಯವಿಟ್ಟು ಏನೈತಿ, ನಾವೆಲ್ಲರೂ ಒಂದಾಗಿ ಈ ಏನು ಹಿಂದೂ ಧರ್ಮದ ಹೆಸರನ್ನು ಹೇಳ್ಕೊಂಡು ದೇಶದಲ್ಲಿ ಅಶಾಂತಿಯನ್ನು ಹುಟ್ಟಿಸುವಂಥ ಒಂದು ಕೆಲಸ ಮಾಡ್ತಾರೆ, ಅವರನ್ನು ನಾವು ಹಿಡಿದು ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಒಂದು ಕೆಲಸ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಈ ರೀತಿ ಶೂ ಎಸೆದಂಥ ಏನು ರಾಕೇಶ್ ಕಿಶೋರ್ ಅಂತದಾರ, ಅವ್ರ ಮೇಲೆ ಕ್ರಮ ತಗೋಬೇಕಂತೇಳಿ ನಾವು ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ರಾಷ್ಟ್ರಪತಿಗಳಿಗೆ ನಾವು ಒತ್ತಾಯ ಮಾಡತ್ತೀವಿ. ನಮಸ್ಕಾರ.